ಸಿಡಿಲು ಬಡಿದು ಮೂವರು ಗಂಭೀರವಾಗಿ ಗಾಯಗೊಂಡ ಘಟನೆ ರಾಯಚೂರು ಜಿಲ್ಲೆಯ ಜೂಲಗುಡ್ಡದಲ್ಲಿ ನಡೆದಿದೆ. ಜಮೀನಿನಲ್ಲಿ ಕೆಲಸ ಮಾಡ್ತಿದ್ದಾಗ ಸಿಡಿಲು ಬಡಿದು ಶಂಕರಪ್ಪ, ಮಹಾದೇವಿ ಮತ್ತು ಈರಮ್ಮ ಗಾಯಗೊಂಡಿದ್ದು ಲಿಂಗಸಗೂರು ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದೆ. Raichurನಲ್ಲಿ ತಡರಾತ್ರಿ ಸುರಿದ ಭಾರಿ ಮಳೆಗೆ ಸಿಯಾತಾಲಾಬ್ನ ಮನೆಗಳಿಗೆ ನೀರು ನುಗ್ಗಿದೆ. ಪಲ್ಲವಿ ಅನ್ನೋ ಬಾಣಂತಿ ಇಡೀ ರಾತ್ರಿ 7 ದಿನದ ಕಂದನನ್ನ ಮಂಚದ ಮೇಲೆಯೇ ಕುಳಿತು ಆರೈಕೆ ಮಾಡಿದ್ದಾರೆ. ಬಾಣಂತಿ ಪರಿಸ್ಥಿತಿ ಕಂಡು ಇಡೀ ಏರಿಯಾದ ಜನ ಕಣ್ಣೀರಿಟ್ಟಿದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ರಾಯಚೂರು ಜಿಲ್ಲೆಯ ಹಾಲಬಾವಿ ಗ್ರಾಮ ಸಂಪೂರ್ಣ ಜಲಾವೃತವಾಗಿದ್ದು ಗ್ರಾಮದಲ್ಲಿ ನೀರು ನದಿಯಂತೆ ಹರಿದಿದೆ. ಮನೆಗಳಿಗೆ ನೀರು ನುಗ್ಗಿ ಜನ ಪರದಾಡಿದ್ದಾರೆ. ಬೈಕ್ ಸಮೇತ ಹಳ್ಳದಲ್ಲಿ ಕೊಚ್ಚಿ ಹೋಗಿದ್ದ ಯುವಕ ಪವಾಡ ಸದೃಶ ರೀತಿಯಲ್ಲಿ ಪಾರಾದ ಘಟನೆ ಬೆಳಗಾವಿ ಜಿಲ್ಲೆಯ ಸಾಣಿಕೊಪ್ಪದಲ್ಲಿ ನಡೆದಿದೆ. ಸಾಣಿಕೊಪ್ಪ ಬಳಿಯ ಹಳ್ಳ ತುಂಬಿ ಹರಿತಾ ಇದ್ದು ರಸ್ತೆ ಪಕ್ಕ ಬೈಕ್ ಮೇಲೆ ನಿಂತಿದ್ದ ಯುವಕ ಕೊಚ್ಕೊಂಡು ಹೋಗಿದ್ದ. ಅದರ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಬೆಳಗಾವಿ ಜಿಲ್ಲೆಯ
ಇವರು ತಮ್ಮ ಮನೆ ಮೇಲೆ ಹಣ್ಣು ತರಕಾರಿ ಬೆಳೀತಾರೆ. ತಿಂಗಳಿಗೆ 40-50 ಸಾವಿರ ರೂಪಾಯಿ ಸಂಪಾದನೆ ಕೂಡ ಮಾಡ್ತಾರೆ. ಇವರಿಂದ ಕಲಿಬೇಕಾ? ffreedom app ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ರಾಮದುರ್ಗ ಹೊರವಲಯದ ಮಲಪ್ರಭಾ ನದಿ ತುಂಬಿ ಹರಿತಾ ಇದೆ. ಆದರೆ ಮುಳುಗಿದ ಸೇತುವೆ ಮೇಲೆ ಬೈಕ್, ಕಾರ್ನಲ್ಲಿ ಜನ ಸಂಚರಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ಮುಳುಗಡೆಯಾದ ಸೇತುವೆ ಮೇಲೆ ನಡ್ಕೊಂಡು ಕಾಲೇಜಿಗೆ ಬರ್ತಾ ಇದ್ದಾರೆ. ಚಿಕ್ಕೋಡಿ ನಿರಂತರ ಮಳೆಯಿಂದ ಚಿಕ್ಕೋಡಿಯ ಬೆಳ್ಳಿಗೇರಿ ಸೇರಿದಂತೆ ಹಲವು ಗ್ರಾಮಗಳ ದ್ರಾಕ್ಷಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಮೊಳಕಾಲುದ್ದ ನಿಂತ ನೀರಲ್ಲಿ ದ್ರಾಕ್ಷಿ ಬೆಳೆ ಉಳಿಸಿಕೊಳ್ಳಲು ರೈತ ಪರದಾಡಿದ್ದಾನೆ. ಮಿನಿ ಟ್ರ್ಯಾಕ್ಟರ್ ಬಳಸಿ ದವಣಿ ರೋಗಕ್ಕೆ ಕ್ರಿಮಿನಾಶಕ ಸಿಂಪಡಣೆ ಮಾಡಿದ್ದಾನೆ. ಕರ್ನಾಟಕ ಮಾತ್ರವಲ್ಲ, ನೆರೆಯ ಆಂಧ್ರಪ್ರದೇಶ, ತೆಲಂಗಾಣದಲ್ಲೂ ಮಳೆರಾಯ ಅಬ್ಬರಿಸುತ್ತಿದ್ದಾನೆ. ಹೈದರಾಬಾದ್ನಲ್ಲಿ ಪ್ರವಾಹದ ನೀರು ನದಿಯಂತೆ ಹರಿತಾ ಇದೆ. ಬರೋ ಬಂದ ಎಂಬಲ್ಲಿ ಸವಾರನೋರ್ವ ಬೈಕ್ ಸಮೇತ ಕೊಚ್ಕೊಂಡು ಹೋಗ್ತಾ ಇದ್ದ. ಅದೃಷ್ಟವಶಾತ್ ಸ್ಥಳೀಯರು ಬೈಕ್ ಸವಾರನನ್ನ ರಕ್ಷಿಸಿದ್ದಾರೆ. ನಟ ಕಿಚ್ಚ ಸುದೀಪ್ ದತ್ತು ಪಡೆದ ಗ್ರಾಮವನ್ನೇ ಮರೆತ್ರ ಅನ್ನೋ ಪ್ರಶ್ನೆ ಹುಟ್ಟಿದೆ. ಹೌದು, ಸುದೀಪ್ 2 ವರ್ಷದ ಹಿಂದೆ ಶಿವಮೊಗ್ಗ ಜಿಲ್ಲೆಯ ಆವಿಗೆ ಗ್ರಾಮ ದತ್ತು ಪಡೆದಿದ್ರು. ಆದರೆ ದತ್ತು ಪಡೆದ ಬಳಿಕ ಸುದೀಪ್ ಅಂಡ್ ಟೀಮ್ ಗ್ರಾಮಕ್ಕೆ ಬಂದೇ ಇಲ್ವಂತೆ. ಅದರಿಂದ ಈವರೆಗೂ ನಮ್ಮ ಆವಿಗೆ ಗ್ರಾಮ ಸುಧಾರಣೆ ಕಂಡಿಲ್ಲ. ಆದರೆ ಸುದೀಪ್ ಮೇಲೆ ನಂಬಿಕೆ ಇದೆ, ಗ್ರಾಮ ಅಭಿವೃದ್ಧಿ ಆಗುತ್ತೆ ಅಂತ ಚಂದ್ರಕುಮಾರ್ ಅನ್ನೋರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಲ್ಲದೆ ಆವಿಗೆ ಗ್ರಾಮಕ್ಕೆ ಬನ್ನಿ ಅಂತ ಮನವಿ ಮಾಡಿದ್ದಾರೆ. ನೆಲಮಂಗಲದ ಕರೇಕಲ್ ಪಾಳ್ಯ ಬಳಿ ಆಟೋ ಚಾಲಕನನ್ನ ಅಡ್ಡಗಟ್ಟಿ ಮೊಬೈಲ್, ಹಣ, ಚೈನ್ ದೋಚಲಾಗಿದೆ. ಸುಮಾರು 6-7 ಜನರ ಗ್ಯಾಂಗ್ ಆಟೋ ಚಾಲಕ ಕುಮಾರ್ ರವಿ ಅನ್ನೋರನ್ನ ದೋಚಿದ್ದಾರೆ. ದರೋಡೆಯ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪುಷ್ಪ ಸಿನಿಮಾ ಸ್ಟೈಲ್ನಲ್ಲಿ ರಕ್ತಚಂದನ ಸಾಗಿಸ್ತಾ ಇದ್ದ ಗ್ಯಾಂಗ್ ಅನ್ನ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ಟೊಮ್ಯಾಟೊ ಬಾಕ್ಸ್ ಅಡಿಯಲ್ಲಿ ರಕ್ತಚಂದನ ದಿಮ್ಮಿಗಳನ್ನ ಇಟ್ಟು ಮಂಡ್ಯದಿಂದ ತರಲಾಗ್ತಾ ಇತ್ತು.
ಸಿಲಿಕಾನ್ ಸಿಟಿಯ ಹೊರವಲಯದಲ್ಲಿ ಡೆಡ್ಲಿ ಬೈಕ್ ವೀಲಿಂಗ್ ನಡೀತಾ ಇದೆ. ಸೋಷಿಯಲ್ ಮೀಡಿಯಾ ಫ್ಯಾನ್ ಫಾಲೋವರ್ಸ್ಗಾಗಿ ಯುವಕರು ವೀಲಿಂಗ್ ಮಾಡ್ತಾರೆ. ಒಬ್ಬ ವೀಲಿಂಗ್ ಮಾಡ್ತಾ ಇದ್ರೆ ಮತ್ತೊಬ್ಬ ವಿಡಿಯೋ ಮಾಡ್ತಾನೆ. ಡೇಂಜರಸ್ ವೀಲಿಂಗ್ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ವೈದ್ಯೆಯ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವನ್ನಪ್ಪಿದ್ದಾಳೆ ಅಂತ ಆಸ್ಪತ್ರೆ ಎದುರು ಕುಟುಂಬಸ್ಥರು ಪ್ರತಿಭಟನೆ ನಡೆಸಿದ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಗರ್ಭಿಣಿ ನೇತ್ರಾವತಿ ಹೆರಿಗೆ ಮಾಡಿದ ಬಳಿಕ ಸರಿಯಾಗಿ ಹೊಲಿಗೆ ಹಾಕ್ಲಿಲ್ವಂತೆ. ಹಾಗಾಗಿ ಆ ಜಾಗದಲ್ಲಿ ನೀರು ತುಂಬಿಕೊಂಡು ಕಿಡ್ನಿ ಸಮಸ್ಯೆ ಮತ್ತು ನರದೌರ್ಬಲ್ಯ ಆಗಿ ನೇತ್ರಾವತಿ ಸಾವನ್ನಪ್ಪಿದ್ದಾರೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ.